ಮಹಾತ್ಮ ಗಾಂಧೀಜಿ, ಶಾಸ್ತ್ರಿಜಿ ಎಲ್ಲರಿಗೂ ದಾರಿದೀಪ: ಕೆರಬಸಪ್ಪ ನಿಡಗುಂದಿ. ಮಹಾತ್ಮ ಗಾಂಧೀಜಿಯವರ ಶಾಂತಿಯುತ ಹೋರಾಟ ಮತ್ತು ತತ್ವಾದರ್ಶಗಳು ನಮ್ಮೆಲ್ಲರಿಗೂ ದಾರಿದೀಪವಾಗಿದೆ ಎಂದು ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆರಬಸಪ್ಪ ನಿಡಗುಂದಿ ಅವರು ಹೇಳಿದರು. ಪಟ್ಟಣದ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಗುರುವಾರ ಆಯೋಜಿಸಿದ್ದ ಮಹಾತ್ಮ ಗಾಂಧೀಜಿ ಹಾಗೂ ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರ ಜಯಂತಿ ನಿಮಿತ್ತ ಅವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಮಾಲಾರ್ಪಣೆ ಮಾಡುವ ಮೂಲಕ ಮಾತನಾಡಿದ ಅವರು, ಬ್ರಿಟಿಷರನ್ನ ಭಾರತದಿಂದ ತೊಲಗಿಸಲು ಗಾಂಧೀಜಿಯವರು ತಮ್ಮ ಅವಿರತ ಹೋರಾಟದ ಮೂಲಕ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಮಹಾತ್ಮರಾಗಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಕೆರಬಸಪ್ಪ ನಿಡಗುಂದಿ, ಬಿಎಂ ಶೆರೂರ, ಸುಧೀರ್ ಕೊರ್ಲಳ್ಳಿ, ರೇವಣಪ್ಪ ಹಿರೇಕುರುಬರ, ಜಯಶ್ರೀ ಕಂದಕೂರ, ಶರಣಪ್ಪ ಗಾಂಧಿ, ಸಾವಿತ್ರಿ ಗೊಲ್ಲರ, ರಿಯಾಜ್ ಖಾಜಿ, ಹನುಮಂತ ಭಜೇಂತ್ರಿ, ರೇವಣಪ್ಪ ಹಿರೇಕುರುಬರ, ಡಾಕ್ಟರ್ ಶಿವನಗೌಡ ದಾನರೆಡ್ಡಿ, ಎಂಎಫ್ ನದಾಫ, ರಹಿಮಾನ್ ನಾಯಕ್, ಮಲ್ಲು ಜಕ್ಕಲಿ, ಆಪ್ತ ಸಹಾಯಕ ರಮೇಶ್ ಕೊಣ್ಣೂರ್, ಈಶ್ವರ ಆಟಮಾಳಗಿ, ಅಂದಪ್ಪ ಅಬ್ಬಿಗೇರಿ, ವೆಂಕುಪ ಚನ್ನದಾಸರ ಮತ್ತಿತರರು ಇದ್ರು. ವರದಿ ಹುಸೇನ್ ಮುತೆಖಾನ್.